ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಮಾನ್ಯ ಉಪವಿಭಾಗ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯುವ ಉಪವಿಭಾಗ ಮಟ್ಟದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯನ್ನು ಮಧುಗಿರಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಈ ಸಭೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೊರಟಗೆರೆ ತಾಲೂಕು ಅಧಿಕಾರಿಗಳು, ಶಿರಾ ತಾಲೂಕು ಅಧಿಕಾರಿಗಳು, ಮಧುಗಿರಿ ತಾಲೂಕು ಅಧಿಕಾರಿಗಳು ಹಾಗೂ ಪಾವಗಡ ತಾಲೂಕು ಅಧಿಕಾರಿಗಳು ಇನ್ನು ಮುಂತಾದವರು ಭಾಗಿಯಾಗಿದ್ದರು. ವರದಿ ಹನುಮಂತರಾಯಪ್ಪ ಡಿ, ತೋವಿನಕೆರೆ.
ಅಲ್ಲೇ ಇರೋದು ವಾಸನ.
ಓಕೆ.
ಈಗ ಅಲ್ಲೇ ಇದ್ದೀನಿ, ಈಗಲೂ ಗುಡ್ಸಲ್ಲೇ ಇದ್ದೀನಿ, ಈಗಲೂ ಗುಡಿಸಾಗೆ ಇದ್ದೀನಿ. ಮನೆ ಕಟ್ಕೊಳಕ್ ಹೋದ್ರೆ ಅವಕಾಶ ಕೊಡ್ತಾ ಇಲ್ಲ. ಶೌಚಾಲಯ ಮಾಡ್ಕೊಳಕ್ ಹೋದ್ರು ಸಮೇತ ಪಂಚಾಯತಿಂದ ಅವಕಾಶ ಕೊಡ್ತಾ ಇಲ್ಲ. ರೆವಿನ್ಯೂ
ಅಲ್ಲ, ಏನ್ ಹೇಳಿದ್ರು ಪಂಚಾಯತಿ?
ಹಕ್ಪತ್ರ ತಗೊಂಬರ್ರಿ ಅಂತಾರೆ.
ಶೌಚಾಲಯ ಕಟ್ಕೊಳಕ್ ಹೋದಾಗ ಏನ್ ಹೇಳಿದ್ರು?
ಗ್ರಾಂಟೇ ಇಲ್ಲ ಅಂತಾರೆ ಸರ್. ಶೌಚಾಲಯಕ್ಕೆ ಗ್ರಾಂಟೇ ಇಲ್ಲ. ಹಕ್ಪತ್ರ ತಗೊಂಬಂದು ಕಟ್ಕೋಬೇಕು ಅಂತ ಹೇಳ್ತಾರೆ.
ಮೆಳೆಕೋಟೆ ಗ್ರಾಮ ಅಲ್ವಾ?
ಗೊತ್ತು ಸರ್.
ಓಕೆ.
8 ವರ್ಷದಿಂದ ಸರ್, 8 ವರ್ಷದಿಂದ ಗುಡ್ಡಲ್ಲೇ ಇದ್ದೀನಿ ಸರ್.
ಈಗ ನಾನು ತಹಶೀಲ್ದಾರ್ ಅವರಿಬ್ರು ಜೊತೆಗೆ ಬರ್ತೀವಿ, ಓಕೆನಾ? ನಾನು ತಹಶೀಲ್ದಾರ್ ಅವರಿಬ್ರು ಜೊತೆಗೆ ಬಂದು, if it is coming in survey number limits ಅಲ್ಲಿ ಬರೋದಾದ್ರೆ ತಹಶೀಲ್ದಾರ್ ಅವ್ರು ಏನ್ ಮಾಡ್ಬೋದು, ಗ್ರಾಮ ಠಾಣಾ ಲಿಮಿಟ್ಸ್ ಅಲ್ಲಿ ಬಂದ್ರೆ ನಾನೇನ್ ಮಾಡ್ಬೋದು, ಇಬ್ರು ಒಂದು ಡಿಸಿಷನ್ ಮಾಡಿ ನಿಮ್ಗೆ ನ್ಯಾಯ ಒದಗಿಸ್ತೀನಿ.
22, 23ನೇ ಸಾಲಿಂದ ಬರೀ ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರಿ ಸರ್.
ತಾಲೂಕಲ್ಲೂ ಸಹ ಒಂದೊಂದು ಸೆಮಿನಾರ್ ಮಾಡೋಣ, ಮತ್ತೆ ಅದಕ್ಕೆ ತಕ್ಕಂತ ಪರಿಹಾರಗಳನ್ನ ಸಾಹೇಬರಲ್ಲಿ ನಾವು ಕೇಳ್ಕೊಂಬರೋಣ. ಅದ್ರ ಬಗ್ಗೆ ನಾನು ಉಚಿತವಾಗಿ ಸೇವೆ ಮಾಡ್ತೇನೆ. ನಿಮ್ಮ ಸಹಕಾರ ಬೇಕು, ಸಾಹೇಬರ ಸಹಕಾರ ಬೇಕು. ಎಲ್ಲರಿಗೂ 9902259668. Narasimhamurthy, 9902259668. ಹೆಚ್ಚಿನ ಮಾಹಿತಿ ಇನ್ನೂ ಬೇಕಾದ್ರೆ PTCL ಬಗ್ಗೆ ಹೈಕೋರ್ಟ್ ಲಾಯರ್ನ ನಮ್ಮ ಇವ್ರನ್ನ ಕರೆಸಿ ಅದರ ಬಗ್ಗೆ ತಾಲೂಕ್ ವೈಸ್ ದಲಿತ ಮುಖಂಡರಿಗಾಗ್ಲಿ ಅವರ ಪರಿಹಾರ ಯಾರಿಗಿದೆಯೋ ಹೆಚ್ಚು ಟೀಚಿಂಗ್ ಮಾಡಿಸೋದಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಸಾಹೇಬರ ಸಹಾಯ ಇದಕ್ಕೆ ಪೂರಕವಾಗಿರ್ಬೇಕು ಅಂತ ತಮ್ಮಲ್ಲಿ ಬೇಡ್ತೀನಿ.
ಸಹಾಯ ಇರುತ್ತೆ. ಜೊತೆಗೆ ವರ್ಕ್ಶಾಪ್ ಟೈಪ್ನಲ್ಲಿ ಒಂದೊಂದು ತಾಲೂಕಲ್ಲಿ ಒಂದು ಮಾಡೋಣ, ತೊಂದರೆ.
ಸರ್, ಇನ್ನೊಂದು ನಾನು ನಿಮ್ಮಲ್ಲಿ ಏನು ಮನವಿ ಅಂದ್ರೆ ಸರ್, ಈಗ LCR record ಇದೆಯಲ್ಲ ರಾಮಲಿಂಗಪ್ಪ ನೀವು ಕೊಟ್ಟಿರೋದು, ಅದು ರೆಕಾರ್ಡ್ ಇಲ್ಲ ಅಂತ ಹೇಳೋದು ಇದು ಬಾಲಿಶ ಅಂತಾರೆ ಸರ್. ಅತಿ ದೊಡ್ಡತನದಲ್ಲಿ ದೊಡ್ಡವಂತಿಗೆ ದೊಡ್ಡ ದೊಡ್ಡತನ ಅಂತ. ಯಾಕಂದ್ರೆ ರೆಕಾರ್ಡ್ ಇಲ್ಲ ಅಂದಮೇಲೆ ಅದಕ್ಕೆ ಆ ವ್ಯಕ್ತಿ ಹತ್ರ, ಪಾರ್ಟಿ ಹತ್ರ RR 5 and 6 ಇದೆ, ಮೂಲ ಮಂಜೂರಾದ ದಾಖಲಾತಿಗಳಿರ್ತದೆ, ಸಾಗುವಳಿ ಪತ್ರ ಇರ್ತದೆ, ಎಲ್ಲ ಕಡತಗಳು ಪಾಣಿ ಇರ್ತೈತೆ, ಎಲ್ಲ 30 ವರ್ಷ 40 ವರ್ಷದ ಪಾಣಿ ಇರುತ್ತೆ ಸರ್. ಇಲ್ಲಿ ಆಫೀಸಲ್ಲಿ ದಾಖಲಾತಿ ಇಲ್ಲ ಅಂದ್ರೆ ಅದನ್ನ ಕೊಡಿಸ್ಲಿಕ್ಕೆ DC ಅವರ ಮಟ್ಟದಲ್ಲಿ ಕರೆಸಿ ಅದನ್ನ ರೆಕಾರ್ಡ್ ಅನ್ನ ಮಾಡಿಸಿ ಮತ್ತೆ ಪುನಃ ಅವರಿಗೆ ದಾಖಲಾತಿಗಳನ್ನ ಕೊಡುವಂತ ಕೆಲಸನ ಮಾಡಬಹುದು. ಇದು ಸರ್ಕಾರದಲ್ಲಿ ಪಾಸಿಬಲ್ ಇದೆ. DC ಅವರು ಇದಕ್ಕೆ ಅಧ್ಯಕ್ಷರಾಗಂತ ಅಧ್ಯಕ್ಷರಿರ್ತಾರೆ ಇದಕ್ಕೆ. ಈ ಕೆಲಸವನ್ನ ನೀವು ಯಾಕೆ ಮಾಡ್ತಾ ಇಲ್ಲ? ಈಗ ಹೌದು,
ಎಲ್ಲ ಅಧ್ಯಕ್ಷರಾದ ಅಧ್ಯಕ್ಷರು ಉಪವಿಭಾಗಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಎಲ್ಲ ಅಧ್ಯಕ್ಷರೇ ಹೇಳ್ಬೇಕಂತನಲ್ಲ. ಇರ್ಲಿ, ಇಲ್ಲ ಅಂತಂದ್ರೆ ನಾನು ಸಿಂಗಲ್ ಆಗಿ ಬರ್ತಿದ್ದೆ, ತೊಂದರೆ ಇಲ್ಲ, ರೆಡಿಯಾಗಿ. ಈಗ ಸಿನ್ಸಿಯರ್ ಏನಿಲ್ಲ, ಹಾಗೇನಿಲ್ಲ. ಇಲ್ಲಿ ನಮ್ಮ ರಿಕ್ವೆಸ್ಟ್ ಏನಂತಂದ್ರೆ, ಈ ಒಂದು ಗ್ರಾಂಟಿಗೆ ಸಂಬಂಧಪಟ್ಟಂತೆ ಕಡತಗಳ ಲಭ್ಯತೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ, ಯಾಕೆ ಅಂತಂದ್ರೆ ಇವತ್ತು PTCL ಕಾಯ್ದೆಗೆ ಸಂಬಂಧಪಟ್ಟಂತೆ ಮಾನ್ಯ ಸರ್ಕಾರ ಗ್ರಾಂಟಿಗೆ ಸಂಬಂಧಪಟ್ಟಂತೆ ಒಂದು ಲಿಮಿಟೇಷನ್ ಇತ್ತು, ಆ ಲಿಮಿಟೇಷನ್ ಸಹ ತೆಗೆದಿರ್ತಕ್ಕಂಥದ್ದು. ಆದ್ರಿಂದ ಈಗ ಎಲ್ಲರೂ ಸಹ ನಾವೆಲ್ಲರೂ ಏನು ಎಚ್ಚೆತ್ತುಕೊಂಡಿರ್ತಕ್ಕಂಥ ಸಮಯಗಳು. ಆದ್ರಿಂದ ಈಗ ಹುಡುಕಾಡ್ತಾ ಇದೀವಿ ನಾವು, ವಾಸ್ತವಿಕವಾಗಿ ಈಗ ಹುಡುಕಾಡ್ತಾ ಇದೀವಿ. ಹಿಂದೆ ದಾಖಲಾತಿಗಳನ್ನ ನಮಗೆ ಕೊಟ್ಟಿರ್ತಾರೆ ಒಂದು ಕಾಪಿ. ಇವಾಗ ಯಾವ ರೀತಿ ನಾವು ಒಂದೊಂದು ಕಾಪಿ ಸಹ ಅರ್ಜಿದಾರರ ಹತ್ರ ಇರಬೇಕು ಮತ್ತೆ ಸರ್ಕಾರದ ಹತ್ರ ಇರ್ತಕ್ಕಂಥ ರೀತಿಯಲ್ಲಿ ಇರ್ತದೆ. ಅದ್ರ ಮಧ್ಯೆನೂ ಸಹ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಮಿಸ್ಸಿಂಗ್ ಕಡತಕ್ಕೆ ಪ್ರಪೋಸಲ್ ಅನ್ನ ಮಾಡಲಿಕ್ಕೆ ನಾನು ತಹಶೀಲ್ದಾರ್ ಅವರಿಗೆ ಡೈರೆಕ್ಷನ್ ಅನ್ನ ಕೊಡ್ತೀನಿ. ಆ ಮಿಸ್ಸಿಂಗ್ ಕಡತವನ್ನ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಡತ ತಯಾರು ಮಾಡ್ತಕ್ಕಂಥದ್ದು ಮಾಡಿ.
ಇದು ಇಂಪಾರ್ಟೆಂಟ್ ಇದೆ ಸರ್.
ಆದ್ರಿಂದ ನಾವು ಬಾರ್ ಮಾಡ್ಕೊಡ್ತೀವಿ.
ಖಾತೆ ಮಾಡೋ ವಿರುದ್ಧ ಇದೇ ಬೇಕಾಗಿಲ್ಲ.
ಸರ್ ನಮಸ್ಕಾರ ಸರ್, ಒಂದೇ ಒಂದು ಸರ್, ಅದು ನಮ್ಮ 50 ಸಲ್ಲಿಸಿರೋದು YNS ಕೋಟೆದು ಪಾಣಿಗಳೆಲ್ಲ ಬಂದಿದಾವೆ ಸರ್. ಅದೇನಾಗಿದೆ ಗೊತ್ತಾಗ್ತಾ ಇಲ್ಲ ಸರ್.
ಯಾವುದು?
YNS ಕೋಟೆ ಸರ್, ಇನ್ನೂ ಪಾಣಿ ಕೊಡ್ತೀನಿ ಸರ್ ಬೇಕಾದ್ರೆ, ಅದು ನೀವು ಇದೇ ಇಲ್ಲ ಅಂತ ಹೇಳ್ತಿದ್ದೀರಾ. ಅದು ಅರ್ಜಿ ಒಂದು ಇತ್ಯರ್ಥ ಆಗೇ ಇಲ್ಲ ಸರ್. ನಮ್ಮನ್ನ 50 ಅರ್ಜಿ ಸಲ್ಲಿಸಿದ್ದಾರೆ ಅವರು, ಪಾಣಿಯಲ್ಲಿನೂ ನೋಂದಣಿ ಆಗಿದೆ ಅವ್ರದ್ದು.
ನಿನ್ನೆ ಹೇಳಿದ ತಗೊಂಬ ಚೆಕ್ ಮಾಡ್ತೀನಿ.
ಹೌದು ಸರ್, ಹೌದು ಸರ್.
ಮರ್ತ್ಬಿಟ್ಟೆ. ಇನಾಮ್ ಜಮೀನ್ ಸಂಬಂಧಪಟ್ಟಂಗೆ ಈಗಾಗಲೇ ಮೊನ್ನೆ ನಮ್ಗೆ ಮನೆ ಜಿಲ್ಲಾಧಿಕಾರಿಗಳ ಸಭೆ ಸಹ ಚರ್ಚೆಗೆ ಬಂದಿದೆ. ಲಾಸ್ಟ್ ಮೀಟಿಂಗ್ ಮಾಡಿದಾಗ ಅದು ವಿಚಾರ ಬಂತು. ಈ ವಿಚಾರ ಬಂದ್ಮೇಲೆ ನಾವು ಆಲ್ರೆಡಿ ಅದನ್ನ ನಾವು ಏನು ನಮ್ಮಲ್ಲಿ ಒಂದು ರೆಕಾರ್ಡ್ ನಮ್ದೊಂದು ಕೇಸ್ ನಡೀತಾ ಇದ್ದು, ಆ ಕೇಸ್ ಸಂಬಂಧಪಟ್ಟಂಗೆ ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಆಲ್ರೆಡಿ ನಾನು ಕೇಸ್ ಕಳಿಸ್ಕೊಟ್ಟಿದ್ದೀನಿ. ಮೇಡಮ್ ಅವರ ಕೇಸ್ ತಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ಟೇನ್ ಕೊಡ್ತೀವಿ ಅಂತ ಹೇಳಿದ್ರೆ ಸ್ಟೇ ಕೊಟ್ಟಾದ್ಮೇಲೆ ಸ್ಟೇಗೆ ಎಂಟ್ರಿ ಮಾಡಿಸ್ತೀವಿ. ಅದ್ರಲ್ಲಿ ಯಾವ್ದು ವಹಿವಾಟು ಮಾಡೋದಕ್ಕೆ ಇದ್ ಮಾಡಿದೀವಿ. ಆನಂತರ ತಾವು ನಾರಾಯಣಪುರಲ್ಲಿ ನಮ್ಗೆ ಜಾಗೃತಿ ಸಭೆಯಲ್ಲಿ ಮೀಟಿಂಗ್ ಎಲ್ಲ ಹೇಳಿದ ನಂತರ ನಾನು ಸಂಬಂಧಪಟ್ಟ ಸಬ್ ರಿಜಿಸ್ಟರ್ ಸಹ ಲೆಟರ್ ಬರ್ದಿದ್ದೀನಿ, ಯಾವ್ದು ಸಹ ರಿಜಿಸ್ಟರ್ ಮಾಡಬೇಡಿ ಅಂತ ಬರ್ದಿದ್ದೀನಿ. ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಸಹ ಬರ್ದಿದ್ದೀನಿ, ಯಾವುದೇ ಕಡೆ ಖಾತೆಗಳು ಮಾಡಬೇಡಿ ಅಂತ ಹೇಳಿ ಅವ್ರಿಗೂ ಸಹ ಲೆಟರ್ ಬಂದು ಅದರ ಕ್ರಮ ವಹಿಸಿದ್ದೀನಿ. ಅದು ನಮ್ಗೆ ಬಹಳ ಮುಖ್ಯವಾಗಿ ಅಂದ್ರೆ ಅರ್ಜೆಂಟ್ ಆಗಿ ಈಗ DC madam ಅವರ ಏನ್ ಕೇಸ್ ಇದೆ ಅದನ್ನ ಮೊನ್ನೆ ಚರ್ಚೆ ಆಗಿದೆ, ಅದನ್ನ ಬೇಗ ಒಂದು ಸ್ಟೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸ್ಟೇ ಕೊಟ್ಟಿದೆ ಮೊನ್ನೆ ಲಾಸ್ಟ್ ಜಿಲ್ಲಾ ಮಟ್ಟದ ಇದು ಕೊರತೆ ಸಭೆಯಲ್ಲಿ ಬಂದಿದೆ. ಅದು ಆಗ್ತಿದಂಗೆ ಅದು ಕ್ಲಿಯರ್ ಮಾಡ್ತೀವಿ.
ಅದ್ರ ಜೊತೆಗೆ ಸಾಹೇಬ್ರೆ, ಈಗ ಅಲ್ಲಿ ಕೆಲವು ವಹಿವಾಟುಗಳು ನಡೀತಾ ಇದ್ದಾವೆ ಸಾಹೇಬ್ರೆ. ಅದ್ರಲ್ಲಿ ಹೋಗೋದು
ನಾನು ನನ್ನ ಹತ್ರ ಬಂದಿದ್ರು ಸಹ ಒಂದು ಸ್ಟಾಪ್ ಮಾಡಿಸಿದ್ದೀನಿ, ನನಗೆ ವಿಚಾರ ಬಂತು.
ತಗೊಂಡೋಗಿ ಅಲ್ಲಿ ಕಾರ್ಯನಿರ್ವಹಿಸ್ಕೊಂಡಿದೆ. ಅದನ್ನ ಸ್ವಲ್ಪ
ವಿಚಾರ ಬಂದಿದ ತಕ್ಷಣ, ಗೊತ್ತಾಗಿದ ತಕ್ಷಣ ಸಂಬಂಧಪಟ್ಟ ನಾನು RIB ಕಳಿಸಿ ಫೋಟೋಸ್ ಎಲ್ಲ ಬಂದು ಯಾವುದೇ ಕಾರಣಕ್ಕೂ ಏನು ವರ್ಕ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನಿಲ್ಸಿದೀನಿ. ಯಾವುದೇ ಕಾರಣಕ್ಕೂ ಇನಾಮ್ ಜಮೀನಲ್ಲಿ ಏನು ಮಾಡಬಾರ್ದು ಕ್ಲಿಯರ್ ಕಟ್ ಆಗಿ RIB ಆದೇಶ ಕೊಟ್ಟಿದ್ದೀನಿ. ಏನು ಮಾಡೋದಿಲ್ಲ, ಅದನ್ನ ನಾನು ನೋಡ್ಕೊಂತೀವಿ.
ಆ ಜಮೀನುಗಳಲ್ಲಿ JCBಗಳು ಹೋಗ್ದಂಗೆ ನಿಲ್ಲಿಸ್ಬಿಟ್ರೆ ಮುಗಿದೋಯ್ತು ಸಾಹೇಬ್ರೆ.
ಖಂಡಿತ ಖಂಡಿತ ಅದು ಮಾಡಿಸ್ತೀನಿ. ಅದು
ಅದ್ರ ಜೊತೆಗೆ 164 ಸಾಹೇಬ್ರೆ, ಇಲ್ಲಿ ಆಪಂಡೆ ಹತ್ರ ಸೋಷಿಯಲ್ ವೆಲ್ಫೇರ್ ಆಫೀಸ್ ಹತ್ರ ಈಗ ಅಲ್ಲಿ ಇನಾಮ್ದೆ ಅದನ್ನ ಅದೇನೋ ಗ್ರಾಂಟೆಡ್.
ಇದು 164 ಕೇಳ್ತಾ ಇರೋದು, ಯೋಗಿ ಹೇಳ್ತಾ ಇರೋದು.
ಹಾ, ಹೌದು ಸರ್.
ಯಾವ್ದೋ ಒಳ್ಳೆ ಹುಡುಕಿದಾಗ ನೋಡ್ತೀನಿ.
ಸರ್, 379 ಲಾಸ್ಟ್ ಏನಾದ್ರು ಮಾರಾಟ ಮಾಡ್ಕೊಳಕ್ ಹೇಳಿ ಸರ್. ಇದು ಸರ್ಕಾರಕ್ಕಂತಾನೆ 17 ಎಕರೆ ಚಿಲ್ಲರೆ ಏನೋ ಸರ್ಕಾರಿ ಜಮೀನು ಸ್ವಲ್ಪ ಇದೆ, ಅದ್ರಲ್ಲಿ ಕೂಡ ಪಾಪ ಪ್ರೈವೇಟೀಕರಣ ಪ್ರೈವೇಟ್ ಅವ್ರು ಮಾಡ್ಕೊಂಡು ಮೊನ್ನೆ ರಿಜಿಸ್ಟ್ರೇಷನ್ ಆಗಿದೆ ಸರ್. ಅದಕ್ಕೆ ಆ ನೋಂದಣಾಧಿಕಾರಿ ಕರೆಸಿದ್ರೆ ಇವತ್ತು ಇತ್ಯರ್ಥ ಆಗಲ್ಲ ಸರ್.
ಹೊಸದಾಗಿ ರಿಜಿಸ್ಟರ್ ಆಗಿದೆಯಾ?
ಹ್ಞೂ ಸರ್, ಕರ್ಸಿ ಸರ್ ಅವ್ರನ್ನ.
ಆಯ್ತು, ಅಂತ ಚೆಕ್ ಮಾಡ್ತೀನಿ ಕೊಡೋದನ್ನು.
ಸರ್, ಆ ಮೇಡಮ್ ಅವ್ರಿಗೆ ಸ್ಟೆಥೋಸ್ಕೋಪ್ ಇದ್ರು ಲೆಕ್ಕ ಕೇಳಲ್ಲ.
ಲೆಟರ್ ಹಾಕ್ತೀನಿ ಕೊಡು. ಅಲ್ಲ, ಅದ್ರಲ್ಲಿ ಈಗ ಸರ್ಕಾರ ಅಂತ ಬಂದ್ಮೇಲೆ ಯಾವ್ದೇ ಕಾರಣಕ್ಕೆಲ್ಲ ಫ್ಲಾಗ್ ಆಗಿರುತ್ತೆ, ಅದು ರಿಜಿಸ್ಟರ್ ಮಾಡಕ್ ಬರೋದಿಲ್ಲ.
ಹ್ಞೂ ಸರ್, 190 ಸರ್.
ಅದೇ ನಾನು ಚೆಕ್ ಮಾಡಿಸಿ ಫ್ಲಾಗ್ ಏನಾದ್ರು ಆಗದೆ ಇದ್ರೆ ಅದನ್ನ ಇಮಿಡಿಯೇಟ್ ಆಗಿ ಫ್ಲಾಗ್ ಮಾಡಿಸ್ತೀನಿ.
ಹ್ಞೂ ಸರ್,
ಸರ್ಕಾರಿ ಲ್ಯಾಂಡ್ ಯಾವುದೇ ಕಾರಣಕ್ಕೂ ರಿಜಿಸ್ಟರ್ ಆಗಲ್ಲ.
ಹ್ಞೂ ಸರ್. YNS ಕೋಟೆ ಸರ್, 193 ಸರ್. ಇದು ಇನಾಮ್ ಲ್ಯಾಂಡ್, ಅದು ಅನ್ನಲಪುರಿ ಆಂಜನೇಯ ಸ್ವಾಮಿ ದೇವಸ್ಥಾನದ್ದು.
ಈಗ ಇನಾಮ್
28 ಎಕರೆ ಕೂಡ ರಿಜಿಸ್ಟ್ರೇಷನ್ ಮಾಡಿದೆ ಸರ್ ಮೇಡಮ್.
ಜಮೀನ್ ಆಗಿರ್ಬೋದು, ಸರ್ಕಾರಿ ಲ್ಯಾಂಡ್ ಆಗಿರ್ಬೋದು, ಎಲ್ಲ ಫ್ಲಾಗ್ ಮಾಡಿದೀವಿ. ಬೈ ಚಾನ್ಸ್ ಏನಾದ್ರು ಬಿಟ್ಟಿದ್ರು ನಮ್ಮ ಕಡೆ ನಮ್ಮ ಗಮನಕ್ಕೆ ತಂದ್ರೆ ಅದನ್ನು ಸಹ ನಾನು ಫ್ಲಾಗ್ ಮಾಡಿಸ್ತೀನಿ. ಫ್ಲಾಗ್ ಮಾಡಿಸಿ ರಿಜಿಸ್ಟರ್ ಆಗುತ್ತೆ.
ಸರ್, YN ಕೋಟೆದಾಗಿದೆ ಸರ್. ಮೊನ್ನೆ ಕಿರಣ್ ಅವ್ರು ನಾನೇ ಅಬ್ಜೆಕ್ಷನ್ ಕೊಟ್ಟಿದ್ದೇನೆ. 249, 250 ಸರ್ವೆ ನಂಬರ್ ಅದು ವಿಧಿ ಅಲ್ಲ ಸರ್.
ಕೊಡಪ್ಪ, ಫ್ಲಾಗ್ ಮಾಡಿಸ್ತೀನಿ ಕೊಡು. ಫ್ಲಾಗ್ ಮಾಡಿಸ್ಕೊಟ್ರೆ ಮತ್ತೆ ರಿಜಿಸ್ಟರ್ ಆಗುತ್ತೆ.
ಸರ್, ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್ ಸರ್, ನಾನು ಹೇಳೋದು ಒಂದೇ ಒಂದು ಸೆಕೆಂಡ್ ಸರ್. ನಾನು ಕಿರಣ್ ಅವ್ರಿಗೆ ಅಬ್ಜೆಕ್ಷನ್ ಕೊಟ್ಟರೆ ಏನಾದ್ರು ನೀವು ಹೇಳ್ತೀರಿ ಸರ್, ನಿಮ್ಮ ಕೆಳಾಧಿಕಾರಿ ಫಾಲೋ ಅಪ್ ಮಾಡೋಲ್ಲ
ಇಲ್ಲ, ಕೊಡ್ಸು, ಫಸ್ಟ್ ಫ್ಲಾಗ್ ಮಾಡಿಸ್ತೀನಿ.
ಸರ್. ನಾನು ಅರ್ಜಿ ಕೊಟ್ಟಿದ್ದೀನಿ ಸರ್, ನಾನು ನಿಮ್ಮ ಆಫೀಸ್ಗೆ ಅರ್ಜಿ ಕೊಟ್ಟಿದ್ದೀನಿ.
ಹೌದಾ? ಆಯ್ತು, ಇವಾಗ ಮಧ್ಯಾಹ್ನ ಮಾತಾಡ್ತೀನಿ.
193 ಸರ್ವೆ ನಂಬರ್ದು ಖಾತೆ ಆಗಿದೆ ಅಂತ ಅದನ್ನೂ ಕೊಟ್ಟಿದ್ದೀನಿ. YN Hosakote survey number, ಅದು YN ಕೋಟೆನೆ, ಇದು YNS ಕೋಟೆನೆ ಸರ್. ಇದು 249, 250 ಸರ್.
ಓಕೆ.
ಸರ್, ಅದಕ್ಕೆ ಸರ್ ನೀವು ಇನಾಮ್ ಲ್ಯಾಂಡ್ ಅಂತ ನೀವೇ ಹೇಳ್ತೀರಾ, ನಿಮ್ಮ ಅಧಿಕಾರಿಗಳು ಮಾತ್ರ 7 ದಿವಸಕ್ಕೆ ಮಾತ್ರ ಪಾಣಿಗಳು ಚೇಂಜ್ ಅಪ್ ಮಾಡಿ ಅವ್ರ ಹೆಸರು ಬರ್ತಾ ಇದೆ ಸರ್.
ಅದು 7 ದಿವಸ ಅಂದ್ರೆ ಅದು ಮಾಮೂಲಿ ನಮ್ದು ರಿಜಿಸ್ಟರ್ ಆಗ್ತಿದಂಗೆ ಆಟೋಮೆಟಿಕಲಿ ಹೊರಟೋಗುತ್ತೆ.
ಹ್ಞೂ ಸರ್.
ನಮ್ಮ ರೆವೆನ್ಯೂ ಇನ್ಸ್ಪೆಕ್ಟರ್ ಬಂದವ್ರು ತಮ್ಮ ಕೊಡ್ಲಿ ಬಿಡ್ದಿದ್ರೆ ಖಾತೆ ಆಗೋಗುತ್ತೆ. ಎಲ್ಲ ಆಟೋ ಜನರೇಟ್ ಈಗ ತಮ್ಗೆ.
ಮತ್ತೆ ಇನ್ಯಾಕೆ ಇನಾಮ್ ಲ್ಯಾಂಡ್ ಅಂತ ಯಾಕೆ ಸರ್ ತೋರಿಸ್ತೀರಾ? ಮತ್ತೆ ನೀವು ಬ್ಲಾಕ್ ಅಂತ ಯಾಕೆ ತೋರಿಸ್ತೀರಿ ಸರ್?
ಅಲ್ಲಲ್ಲ, ಅದು ಆಕ್ಚುಲಿ ಫಸ್ಟ್ ಅದು ಫಸ್ಟ್ ಕ್ರಯ ಆಗ್ಬಾರ್ದು ಅಷ್ಟೇ ಇಂಪಾರ್ಟೆಂಟ್.
ಹ್ಞೂ ಸರ್, ಕ್ರಯ ಈಗ.
ಕ್ರಯ ಆದ್ಮೇಲೆ ಯೋಗಿ 7 ಡೇಸ್ ಅಲ್ಲಿ ಖಾತೆ ಹೋಗುತ್ತೆ.
ಹ್ಞೂ ಸರ್.
ಅದು RI ಹೋಗದೆ ಇದ್ರು ರಾತ್ರಿಗೆ ಖಾತೆ ಆಗೋದನ್ನ ಫ್ಲಾಗ್ ಮಾಡಿಸ್ತೀನಿ.
ಸರ್, ಆ ಮೇಡಮ್ ಅವರೇ ಏನ್ ಕ್ರಮ ಜರುಗಿಸ್ತೀರಿ ಹೇಳಿ.
ಫ್ಲಾಗ್ ಮಾಡಿಸ್ತೀವಿ. ಮತ್ತೆ ಅದು ಯಾವ್ದೇ ಕಾರಣಕ್ಕೂ ಗೌರ್ಮೆಂಟ್ ಲ್ಯಾಂಡ್ ರಿಜಿಸ್ಟರ್ ಮಾಡಬಾರ್ದು ಲೆಟರ್ ಬರ್ತೀನಿ.
ಆ ಒಮ್ಮನ್ ಕ್ರಮ ಜರುಗಿಸಿ ಸರ್. ಆ ಒಮ್ಮೆ ಏನ್ ಮಾಡಿ ಏನಂತ ಕೇಳ್ತಾರೆ ಗೊತ್ತಿಲ್ಲ ಸರ್. ನಾನೇ ಹೋಗಿ ಕೇಳಿದ್ರೆ, ಮೇಡಮ್ ಅವರೇ ಇನಾಮ್ ಲ್ಯಾಂಡ್ ದಯವಿಟ್ಟು ನೋಡಿ ಅಂದ್ರೆ, ನೀನು ತಗೋ ಇನಾಮ್ ಲ್ಯಾಂಡ್, ನಿನ್ಗೂ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ ಸರ್. ನಾವೇನ್ ಹೇಳೋದು ಸರ್ ಅವರು?
ಲೆಟರ್ ಬರ್ತೀನಿ ಬಾ ಯೋಗಿ. ಲೆಟರ್ ಬರೆದ್ಬಿಟ್ಟು ಅದು ಇದು
ಸರ್, ಆ ಮೇಡಮ್ ಮೇಲೆ ಕ್ರಮ ಜರುಗಿಸ್ಬೇಕು ಸರ್. ಲೆಟ್ರ್ ಒಂದೇ ಅಲ್ಲ ಸರ್.
ಆಯ್ತಾಯ್ತು, ಮಾತಾಡ್ತೀನಿ.
Okay sir.
ಎಲ್ಲ ಊಟ ವ್ಯವಸ್ಥೆ ನಾವು ಮಾಡ್ತಿದೀವಿ. ಸೊ ಹೊರಗಡೆ ಊಟದ ವ್ಯವಸ್ಥೆ ಇರುತ್ತೆ, ಊಟ ಮಾಡ್ಕೊಂಡು ಎರಡು ಮುಖ.
ಅಧಿಕಾರಿಗಳು ಎಂದು ಬರ್ತಾರೆ, ನಮ್ಗೆ ಎಂದು ಅದ್ರ ಬಗ್ಗೆನೆ ತೀರ್ಮಾನ ಮಾಡ್ಕೊಡ್ತಾರೆ ಅಂತ ಹೇಳಿದ್ರೆ ನಮಗೆ ಸಮಾಧಾನ ಆಗ್ತದೆ.
ನೋಡಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಪಾಪ ನೋಡಿ, ಪಾಪ ಅವ್ರ ನೋವು ನಮ್ಗೆ ಅರ್ಥ ಆಗುತ್ತೆ. ಇನ್ನು 2 ವಾರದಲ್ಲಿ ನನ್ಗೆ ತಹಶೀಲ್ದಾರ್ ಅವ್ರಿಗೆ ಅನೇಕ ಮೀಟಿಂಗ್ಸ್ ಅದು ಇದು ಇರುತ್ತೆ. ಅದಕ್ಕೆ ನಾನು ನಾಳೆನೆ ಬರ್ತೀನಿ, ನಾಡಿದ್ದೇ ಬರ್ತೀನಿ ಅಂತ ಹೇಳಿ ಮತ್ತೆ ಮಾತು ತಪ್ಪೋದಕ್ಕೆ ನಾನು ಒಪ್ಪೋದಿಲ್ಲ. ಇನ್ 2 ವಾರದಲ್ಲಿ ನಾನು ತಹಶೀಲ್ದಾರ್ ಇಬ್ರು ಒಟ್ಟಿಗೆ ಟೈಮ್ ಮಾಡ್ಕೊಂಡು ನಿಮ್ಮ ಜಾಗನ ವಿಸಿಟ್ ಮಾಡಿ ನಿಯಮಾನುಸಾರ ಏನ್ ಕ್ರಮ ಆಗುತ್ತೆ, ಯಾವ ರೀತಿ ನಾವು ಮುಂದುವರಿತೀವಿ ಅಂತ ನಿಮ್ಗೆ ಗೈಡ್ ಮಾಡ್ತೀವಿ. ಅಲ್ಲಿ ನಮ್ಮ ಕೈಯಲ್ಲಿ ನಮ್ಮ ಅಧಿಕಾರದ ವ್ಯಾಪ್ತಿಯಲ್ಲಿ ಇಮಿಡಿಯೇಟ್ ಆಗಿದ್ರೆ ನಾವು ಸ್ಥಳದಲ್ಲೇ ಪರಿಹಾರ ಕೂಡ ಕೊಡ್ತೀವಿ.
Thank you sir. Dhanalakshmamma.
ಆದ್ರಿಂದ ಅದು ಬಾರ್ ಮಾಡ್ಕೊಡ್ತೇವೆ.
ಸರ್ ನಮಸ್ಕಾರ ಸರ್, ಒಂದೇ ಒಂದು ಸರ್, ಅದು ನಮ್ಮ 50 ಸಲ್ಲಿಸಿರೋದು YNS ಕೋಟೆದು ಪಾಣಿಗಳೆಲ್ಲ ಬಂದಿದಾವೆ ಸರ್, ಅದೇನಾಗಿದೆ ಗೊತ್ತಾಗ್ತಾ ಇಲ್ಲ ಸರ್.
ಯಾವುದು?
YNS ಕೋಟೆ ಸರ್, ಇನ್ನೂ ಪಾಣಿ ಕೊಡ್ತೀವಿ ಸರ್ ಬೇಕಾದ್ರೆ, ಅದು ನೀವು ಇದೇ ಇಲ್ಲ ಅಂತ ಹೇಳ್ತಿದ್ದೀರಾ. ಅದು ಅರ್ಜಿ ಒಂದು ಇತ್ಯರ್ಥ ಆಗೇ ಇಲ್ಲ ಸರ್. ನಮ್ಮನ್ನ 50 ಅರ್ಜಿ ಸಲ್ಲಿಸಿದ್ದಾರೆ ಅವರು, ಪಾಣಿಯಲ್ಲಿನೂ ನೋಂದಣಿ ಆಗಿದೆ ಅವರು.
ನಿನ್ನೆ ಹೇಳಿದ ತಗೊಂಬ ಚೆಕ್ ಮಾಡ್ತೀನಿ.
ಹೌದು ಸರ್, ಹೌದು ಸರ್.
ಬಿಟ್ಟೆ ಇನಾಮ್ ಜಮೀನು ಸಂಬಂಧಪಟ್ಟಂಗೆ ಈಗಾಗಲೇ ಮೊನ್ನೆ ನಮಗೆ ಮನೆ ಜಿಲ್ಲಾಧಿಕಾರಿಗಳ ಸಭೆ ಸಹ ಚರ್ಚೆಗೆ ಬಂದಿದೆ. ಲಾಸ್ಟ್ ಮೀಟಿಂಗ್ ಮಾಡಿದಾಗ ಅದು ವಿಚಾರ ಬಂತು. ಈ ವಿಚಾರ ಬಂದ್ಮೇಲೆ ನಾವು ಆಲ್ರೆಡಿ ಅದನ್ನ ನಾವು ಏನು ನಮ್ಮಲ್ಲಿ ಒಂದು ರೆಕಾರ್ಡ್ ನಮ್ದೊಂದು ಕೇಸ್ ನಡೀತಾ ಇತ್ತು. ಆ ಕೇಸ್ ಸಂಬಂಧಪಟ್ಟಂಗೆ ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಆಲ್ರೆಡಿ ನಾನು ಕೇಸ್ ಕಳಿಸ್ಕೊಟ್ಟಿದ್ದೀನಿ. ಮೇಡಮ್ ಅವರ ಕೇಸ್ ತಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ಟೇನ್ ಕೊಡ್ತೀವಿ ಅಂತ ಹೇಳಿದರೆ ಸ್ಟೇ ಕೊಟ್ಟಾದ್ಮೇಲೆ ಸ್ಟೇಗೆ ಎಂಟ್ರಿ ಮಾಡಿಸ್ತೀವಿ. ಅದ್ರಲ್ಲಿ ಯಾವುದೂ ವಹಿವಾಟು ಮಾಡೋದಕ್ಕೆ ಇದು ಮಾಡಿದೀವಿ. ಆನಂತರ ತಾವು ನಾರಾಯಣಪುರಲ್ಲಿ ನಮಗೆ ಜಾಗೃತಿ ಸಭೆಯಲ್ಲಿ ಮೀಟಿಂಗ್ ಎಲ್ಲ ಹೇಳಿದ ನಂತರ ನಾನು ಸಂಬಂಧಪಟ್ಟ ಸಬ್ ರಿಜಿಸ್ಟರ್ ಸಹ ಲೆಟರ್ ಬರ್ದಿದ್ದೀನಿ. ಯಾವುದೂ ಸಹ ರಿಜಿಸ್ಟರ್ ಮಾಡಬೇಡಿ ಅಂತ ಬರ್ದಿದ್ದೀನಿ. ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಸಹ ಬರ್ದಿದ್ದೀನಿ. ಯಾವುದೇ ಕಡೆ ಖಾತೆಗಳು ಮಾಡಬೇಡಿ ಅಂತ ಹೇಳಿ ಅವ್ರಿಗೂ ಸಹ ಲೆಟರ್ ಬಂದು ಅದರ ಕ್ರಮ ವಹಿಸಿದ್ದೀನಿ. ಅದು ನಮಗೆ ಬಹಳ ಮುಖ್ಯವಾಗಿ ಅಂದ್ರೆ ಅರ್ಜೆಂಟ್ ಆಗಿ ಈಗ DC madam ಅವರ ಏನ್ ಕೇಸ್ ಇದೆ ಅದನ್ನ ಮೊನ್ನೆ ಚರ್ಚೆ ಆಗಿದೆ, ಅದನ್ನ ಬೇಗ ಒಂದು ಸ್ಟೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸ್ಟೇ ಕೊಟ್ಟಿದೆ. ಮೊನ್ನೆ ಲಾಸ್ಟ್ ಜಿಲ್ಲಾ ಮಟ್ಟದ ಇದು ಕೊರತೆ ಸಭೆಯಲ್ಲಿ ಬಂದಿದೆ. ಅದು ಆಗ್ತಿದ್ದಾಗನೇ ಅದು ಕ್ಲಿಯರ್ ಮಾಡ್ತೀವಿ.
ಅದ್ರ ಜೊತೆಗೆ ಸಾಹೇಬ್ರೆ, ಈಗ ಅಲ್ಲಿ ಕೆಲವು ವಹಿವಾಟುಗಳು ನಡೀತಾ ಇದ್ದಾವೆ ಸಾಹೇಬ್ರೆ.
ಅದು ನನ್ನ ಹತ್ರ ಬಂದಿದ್ರು ಸಹ ಒಂದು ಸ್ಟಾಪ್ ಮಾಡ್ತೀನಿ.
ತಗೊಂಡೋಗಿ ಅಲ್ಲಿ
ನನಗೆ ವಿಚಾರ ಬಂತು. ವಿಚಾರ ಬಂದಿದ ತಕ್ಷಣ, ಗೊತ್ತಾಗಿದ ತಕ್ಷಣ ಸಂಬಂಧಪಟ್ಟ ನಾನು RAB ಕಳಿಸಿ ಫೋಟೋಸ್ ಎಲ್ಲ ಬಂದು ಯಾವುದೇ ಕಾರಣಕ್ಕೂ ಏನು ವರ್ಕ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನಿಲ್ಸಿದೀನಿ. ಯಾವುದೇ ಕಾರಣಕ್ಕೂ ಇನಾಮ್ ಜಮೀನಲ್ಲಿ ಏನು ಮಾಡಬಾರ್ದು ಕ್ಲಿಯರ್ ಕಟ್ಟಾಗಿ RAB ಆದೇಶ ಕೊಟ್ಟಿದ್ದೀನಿ. ಏನು ಮಾಡೋದಿಲ್ಲ, ಅದನ್ನ ನಾನು ನೋಡ್ಕೊಂತೀವಿ.
ಜಮೀನುಗಳಲ್ಲಿ JCBಗಳು ಹೋಗ್ದಂಗೆ ನಿಲ್ಲಿಸ್ಬಿಟ್ರೆ ಮುಗಿದೋಯ್ತು ಸಾಹೇಬ್ರೆ.
ಖಂಡಿತ ಖಂಡಿತ ಅದು ಮಾಡಿಸ್ತೀನಿ.
ಅದ್ರ ಜೊತೆಗೆ 164 ಸಾಹೇಬ್ರೆ, ಇಲ್ಲಿ ಆಪಂಡೆ ಸೋಷಿಯಲ್ ವೆಲ್ಫೇರ್ ಆಫೀಸ್ ಹತ್ರ ಈಗ ಅಲ್ಲಿ ಇನ್ನೊಂದೇ ಅದನ್ನ ಅದೇನು ಗ್ರಾಂಟೆಡ್
ಕೇಳ್ತಾ ಇರೋದು, ಯೋಗಿ ಹೇಳ್ತಾ ಇರೋದು.
ಹೌದು ಸರ್, ಹೌದು
ಹಾ, ಸರ್. ಯಾವ್ದೋ ಒಳ್ಳೆ ಹುಡುಕಿದಾಗ ನೋಡ್ತೀನಿ.
ಸರ್. 379 ಲಾಸ್ಟ್ ಏನಾದ್ರು ಮಾರಾಟ ಮಾಡ್ಕೊಳಕ್ ಹೇಳಿ ಸರ್. ಇದು ಸರ್ಕಾರಕ್ಕಂತಾನೆ 17 ಎಕರೆ ಚಿಲ್ಲರೆ ಏನೋ ಸರ್ಕಾರಿ ಜಮೀನು ಸ್ವಲ್ಪ ಇದೆ, ಅದ್ರಲ್ಲಿ ಕೂಡ ಪಾಪ ಪ್ರೈವೇಟೀಕರಣ, ಪ್ರೈವೇಟ್ ಅವ್ರು ಮಾಡ್ಕೊಂಡು ಮೊನ್ನೆ ರಿಜಿಸ್ಟ್ರೇಷನ್ ಆಗಿದೆ ಸರ್. ಅದಕ್ಕೆ ಆ ನೋಂದಣಾಧಿಕಾರಿ ಕರೆಸಿದ್ರೆ ಇವತ್ತು ಇತ್ಯರ್ಥ ಆಗತ್ತೆ ಸರ್.
ಹೊಸದಾಗಿ ರಿಜಿಸ್ಟರ್ ಆಗಿದೆಯಾ?
ಹ್ಞೂ ಸರ್, ಕರ್ಸಿ ಸರ್ ಅವ್ರನ್ನ.
ಆಯ್ತು, ಅಂತ ಚೆಕ್ ಮಾಡ್ತೀನಿ ಕೊಡೋದನ್ನ.
ಸರ್, ಆ ಮೇಡಮ್ ಅವ್ರಿಗೆ ಸ್ಟೆಥೋಸ್ಕೋಪ್ ಇದ್ರು ಲೆಕ್ಕ ಕೇಳಲ್ಲ.
ಲೆಟರ್ ಹಾಕ್ತೀನಿ ಕೊಡು. ಅಲ್ಲ, ಅದ್ರಲ್ಲಿ ಈಗ ಸರ್ಕಾರ ಅಂತ ಬಂದ್ಮೇಲೆ ಯಾವ್ದೇ ಕಾರಣಕ್ಕೆಲ್ಲ ಫ್ಲಾಗ್ ಆಗಿರುತ್ತೆ, ಅದು ರಿಜಿಸ್ಟರ್ ಮಾಡಕ್ ಬರೋದಿಲ್ಲ.
ಹ್ಞೂ ಸರ್. 190 ಸರ್.
ಅದೇ ನಾನು ಚೆಕ್ ಮಾಡಿಸಿ, ಫ್ಲಾಗ್ ಏನಾದ್ರು ಆಗದೆ ಇದ್ರೆ ಅದನ್ನ ಇಮಿಡಿಯೇಟ್ ಆಗಿ ಫ್ಲಾಗ್ ಮಾಡಿಸ್ತೀನಿ.
ಹ್ಞೂ ಸರ್,
ಸರ್ಕಾರಿ ಲ್ಯಾಂಡ್ ಯಾವುದೇ ಕಾರಣಕ್ಕೂ ರಿಜಿಸ್ಟರ್ ಆಗಲ್ಲ.
ಹ್ಞೂ ಸರ್. YN Hosakote sir, 193 sir. ಇದು ಇನಾಮ್ ಲ್ಯಾಂಡ್, ಅದು ಅನ್ನಲಪುರಿ ಆಂಜನೇಯ ಸ್ವಾಮಿ ದೇವಸ್ಥಾನದ್ದು.
ಈಗ ಇನಾಮ್ ಜಮೀನುಗಳಾಗಿರ್ಬೋದು,
28 ಎಕರೆ ಕೂಡ ರಿಜಿಸ್ಟ್ರೇಷನ್ ಮಾಡಿದೆ ಸರ್ ಮೇಡಮ್.
ಇನಾಮ್ ಜಮೀನ್ ಆಗಿರ್ಬೋದು, ಸರ್ಕಾರಿ ಲ್ಯಾಂಡ್ ಆಗಿರ್ಬೋದು, ಎಲ್ಲ ಫ್ಲಾಗ್ ಮಾಡಿದೀವಿ. ಬೈ ಚಾನ್ಸ್ ಏನಾದ್ರು ಬಿಟ್ಟಿದ್ರು ನಮ್ಮ ಕಡೆ ನಮ್ಮ ಗಮನಕ್ಕೆ ತಂದ್ರೆ ಅದನ್ನು ಸಹ ನಾನು ಫ್ಲಾಗ್ ಮಾಡಿಸ್ತೀನಿ. ಫ್ಲಾಗ್ ಮಾಡಿಸಿ ರಿಜಿಸ್ಟರ್ ಆಗಲ್ಲ.
ಸರ್, YN Hosakote ಆಗಿದೆ ಸರ್. ಮೊನ್ನೆ ಕಿರಣ್ ಅವ್ರು, ನಾನೇ ಅಬ್ಜೆಕ್ಷನ್ ಕೊಟ್ಟಿದ್ದೇನೆ. 249, 250 ಸರ್ವೆ ನಂಬರ್ ಅದು ಇದು ಅಲ್ಲ ಸರ್.
ಕೊಡು, ಫ್ಲಾಗ್ ಮಾಡಿಸ್ತೀನಿ ಕೊಡು. ಫ್ಲಾಗ್ ಮಾಡಿಸ್ಕೊಡಿ, ಮತ್ತೆ ರಿಜಿಸ್ಟರ್ ಆಗಲ್ಲ.
ಸರ್, ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್ ಸರ್, ನಾನು ಹೇಳೋದು ಒಂದೇ ಒಂದು ಸೆಕೆಂಡ್ ಸರ್. ನಾನು ಕಿರಣ್ ಅವ್ರಿಗೆ ಅಬ್ಜೆಕ್ಷನ್ ಕೊಟ್ಟರೆ ಏನಾದ್ರು ನೀವು ಹೇಳ್ತೀರಿ ಸರ್, ನಿಮ್ಮ ಕೆಳಾಧಿಕಾರಿ ಫಾಲೋ ಅಪ್ ಮಾಡಲ್ವಲ್ಲ.
ಇಲ್ಲ, ಕೊಡ್ಸು, ಫಸ್ಟ್ ಫ್ಲಾಗ್ ಮಾಡಿಸ್ತೀನಿ.
ಸರ್. ನಾನು ಅರ್ಜಿ ಕೊಟ್ಟಿದ್ದೀನಿ ಸರ್.
ಹೌದಾ? ಆಯ್ತು, ಇವಾಗ ಮಧ್ಯಾಹ್ನ ಮಾತಾಡ್ತೀನಿ.
ನಾನು ನಿಮ್ಮ ಆಫೀಸ್ಗೆ ಅರ್ಜಿ ಕೊಟ್ಟಿದ್ದೀನಿ. 193 ಸರ್ವೆ ನಂಬರ್ದು ಖಾತೆ ಆಗಿದೆ ಅಂತ ಅದನ್ನೂ ಕೊಟ್ಟಿದ್ದೀನಿ. YN Hosakote survey number, ಅದು YN Hosakote, ಇದು YN Hosakote sir. ಇದು 249, 250 ಸರ್.
ಓಕೆ.
ಸರ್, ಅದಕ್ಕೆ ಸರ್ ನೀವು ಇನಾಮ್ ಲ್ಯಾಂಡ್ ಅಂತ ನೀವೇ ಹೇಳ್ತೀರಾ. ನಿಮ್ಮ ಅಧಿಕಾರಿಗಳು ಮಾತ್ರ 7 ದಿವಸಕ್ಕೆ ಮಾತ್ರ ಪಾಣಿನ ಚೇಂಜ್ ಅಪ್ ಮಾಡಿ ಅವ್ರ ಹೆಸರು ಬರ್ತಾ ಇದೆ ಸರ್.
ಅದು 7 ದಿವಸ ಅಂದ್ರೆ ಅದು ಮಾಮೂಲಿ ನಮ್ದು ರಿಜಿಸ್ಟರ್ ಆಗಿದಂಗೆ ಆಟೋಮೆಟಿಕಲಿ ಹೊರಟೋಗುತ್ತೆ.
ಹ್ಞೂ ಸರ್.
ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಬಂದವ್ರು ತಮ್ಮ ಕೊಡ್ಲಿ ಬಿಡ್ದಿಲ್ಲ ಖಾತೆ ಆಗೋಗುತ್ತೆ. ಎಲ್ಲ ಆಟೋ ಜನರೇಟ್ ಈಗ ನಮ್ಗೆ.
ಮತ್ತೆ ಇನ್ಯಾಕೆ ಇನಾಮ್ ಲ್ಯಾಂಡ್ ಅಂತ ಯಾಕೆ ಸರ್ ತೋರಿಸ್ತೀರಾ? ಮತ್ತೆ ನೀವು ಬ್ಲಾಕ್ ಅಂತ ಯಾಕೆ ತೋರಿಸ್ತೀರಿ ಸರ್?
ಅಲ್ಲಲ್ಲ, ಆಕ್ಚುಲಿ ಫಸ್ಟ್ ಅದು ಫಸ್ಟ್ ಕ್ರಯ ಆಗ್ಬಾರ್ದು ಅಷ್ಟೇ ಇಂಪಾರ್ಟೆಂಟ್.
ಹ್ಞೂ ಸರ್, ಕ್ರಯ ಈಗ.
ಕ್ರಯ ಆದ್ಮೇಲೆ ಯೋಗಿ 7 ಡೇಸ್ ಅಲ್ಲಿ ಖಾತೆ ಹೋಗುತ್ತೆ.
ಹ್ಞೂ ಸರ್.
ಅದು RI ಹೋಗದೆ ಇದ್ರು ರಾತ್ರಿಗೆ ಖಾತೆ ಆಗೋದನ್ನ ಫ್ಲಾಗ್ ಮಾಡಿಸ್ತೀನಿ.
ಸರ್, ಆ ಮೇಡಮ್ ಅವರೇ ಏನ್ ಕ್ರಮ ಜರುಗಿಸ್ತೀರಿ?
ಫ್ಲಾಗ್ ಮಾಡಿಸ್ತೀವಿ. ಮತ್ತೆ ಅದು ಯಾವ್ದೇ ಕಾರಣಕ್ಕೂ ಗೌರ್ಮೆಂಟ್ ಲ್ಯಾಂಡ್ ರಿಜಿಸ್ಟರ್ ಮಾಡಬಾರ್ದು ಲೆಟರ್ ಬರ್ತೀನಿ.
ಆ ಒಮ್ಮನ್ ಕ್ರಮ ಜರುಗಿಸಿ ಸರ್. ಆ ಒಮ್ಮೆ ಏನ್ ಮಾಡಿ ಏನಂತ ಕೇಳ್ತಾರೆ ಗೊತ್ತಿಲ್ಲ ಸರ್. ನಾನೇ ಹೋಗಿ ಕೇಳಿದ್ರೆ, ಮೇಡಮ್ ಅವರೇ, ಇನಾಮ್ ಲ್ಯಾಂಡ್ ದಯವಿಟ್ಟು ನೋಡಿ ಅಂದ್ರೆ, ನೀನು ತಗೋ ಇನಾಮ್ ಲ್ಯಾಂಡ್, ನಿನ್ಗೂ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ ಸರ್. ನಾವೇನ್ ಹೇಳೋದು ಸರ್ ಅವರು?
ಲೆಟರ್ ಬರ್ತೀನಿ ಬಾ ಯೋಗಿ. ಲೆಟರ್ ಬರೆದ್ಬಿಟ್ಟು ಅದು ಇದು.
ಸರ್, ಆ ಮೇಡಮ್ ಮೇಲೆ ಕ್ರಮ ಜರುಗಿಸ್ಬೇಕು ಸರ್. ಲೆಟ್ರ್ ಒಂದೇ ಅಲ್ಲ ಸರ್.
ಆಯ್ತಾಯ್ತು, ಮಾತಾಡ್ತೀನಿ.
Okay sir.
ಎಲ್ಲ ಊಟ ವ್ಯವಸ್ಥೆ ನಾವು ಮಾಡ್ಸಿದೀವಿ. ಸೊ ಹೊರಗಡೆ ಊಟದ ವ್ಯವಸ್ಥೆ ಇರುತ್ತೆ. ಊಟ ಮಾಡ್ಕೊಂಡು 2 ಮುಕ್ಕಾಲು.
ಎಕನಾಮಿಕಲ್ ಡೆವಲಪ್ಮೆಂಟ್ ಆಗ್ಬೇಕಾಗತ್ತೆ. ಆರ್ಥಿಕ ಅಭಿವೃದ್ಧಿ ಅನ್ನೋದಕ್ಕೆ ಆದ್ಯತೆ ಕೊಡೋದಿಲ್ಲ.